ಎಲ್ಲರಿಗೂ ನಮಸ್ಕಾರ, welcome back to our channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಇವತ್ತು ನಾವು Neenadhe ನಾ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ವೇದ ಹೇಳ್ತಾಳೆ, ನನ್ನ ಮತ್ತು ವಿಶ್ವ ಅವರ ಎಂಗೇಜ್ಮೆಂಟು ಆಯಿತು ಅಂತ ವಿಕ್ರಮ್ನಲ್ಲಿ ಹೇಳಿದಾಗ ವಿಕ್ರಮ್ಗೆ ಶಾಕ್ ಆಗಿ ಅವನ ಕೈಯಲ್ಲಿದ್ದ ಹೂ ಕೆಳಗೆ ಬೀಳುತ್ತೆ. ವೇದ ಅದನ್ನು ಎತ್ತಿಕೊಂಡು, ನನಗೂ ಸಹ ಶಾಕ್ ಆಯಿತು, ನಿನಗೆ ಸಹ ಆಯ್ತಲ್ವ ಹೇಳ್ತಾಳೆ. ನೀನು ನನ್ನನ್ನು ಮದುವೆಗೆ ಒಪ್ಪಿಸಿದೆಯಲ್ಲ. ಅದ ನಂತರ ಅಮ್ಮ ಶಕುಂತಲಾ ಆಂಟಿಗೆ ಕಾಲ್ ಮಾಡಿದ್ರು, ಅವರು ತಾಂಬೂಲ ಸಮೇತನೇ ಮನೆಗೆ ಬಂದುಬಿಟ್ರು ಅಂತ ಹೇಳ್ತಾಳೆ. ನಂತರ ವಿಶ್ವ ಅವರ ಹತ್ರ ನಾನು ಮಾತಾಡಿದ್ದೇನೆ, ಅವರು ನನ್ನನ್ನು ತುಂಬ ಪ್ರೀತಿಸ್ತಾ ಇದ್ದಾರೆ ಮತ್ತು ಮದುವೆಯಾದ ನಂತರ ನನ್ನ ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡ್ತೇನೆ ಅಂತ ಹೇಳಿದ್ದಾರೆ. ಅದಲ್ಲದೆ ನನ್ನ ಅಪ್ಪ ಅಮ್ಮನಿಗೆ ಅವರು ಅಂದರೆ ತುಂಬ ಇಷ್ಟ, ನಾನು ಅದಕ್ಕೋಸ್ಕರ ಮದುವೆ ಆಗ್ತಿದ್ದೇನೆ ಅಂತ ಹೇಳ್ತಾಳೆ. ನೀನು ಸಹ ಆದಷ್ಟು ಬೇಗ ಮದುವೆ ಆಗಬೇಕು. ಇವತ್ತು ನಿನ್ನ ಹುಡುಗಿ ಬರ್ತಾಳಲ್ಲ, ಪ್ರಪೋಸ್ ಮಾಡಿದ ರಿಯಾಕ್ಷನ್ ಹೇಗಿರುತ್ತೆ ಅಂತ ನನಗೆ ತಿಳಿಸಬೇಕು. ನಾನು ಇಲ್ಲೇ ಇರುವುದಿಲ್ಲ, ನಾನು ಹೋಗ್ತೇನೆ. ನಾನು ಇಲ್ಲೇ ಇದ್ದರೆ ಅವಳಿಗೆ ಪೊಸೆಸಿಂಗ್ ಆಗ್ಬೋದು. ಅದಲ್ಲದೆ ಮನೆಯಿಂದ ಕಾಲ ಮೇಲೆ ಕಾಲ್ ಬರ್ತಿದೆ, ನನಗೆ ಲೇಟ್ ಆಗ್ತಿದೆ, ನಾನು ಹೋಗ್ತೇನೆ ಅಂದು ಹೊರಡ್ತಾಳೆ. ನಂತರ ಹತ್ತಿರ ಬಂದು ಫ್ರೆಂಡ್ಶಿಪ್ ಶೇಕ್ ಹ್ಯಾಂಡ್ ಕೊಡ್ತಾ ಇಬ್ಬರು ಸ್ಮೈಲ್ ಕೊಡ್ತಾರೆ. ವೇದ ಹೇಳ್ತಾಳೆ, ನಮ್ಮ ಮದುವೆ ಒಂದೇ ಛತ್ರದಲ್ಲಿ ಒಂದೇ ದಿನ ಆಗಬೇಕು, ಆದಷ್ಟು ಬೇಗ ಪ್ರಪೋಸ್ ಮಾಡು, ಅವಳನ್ನು ಒಪ್ಪುವಾಗೆ ಮಾಡು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ನಂತರ ವಿಕ್ರಮ್ ಸಹ ದಾರಿಯಲ್ಲಿ ನಡೆದುಕೊಂಡು ಬರುತ್ತಿರಬೇಕಾದ್ರೆ ವೇದ ಹೇಳಿದಂಥ ಮಾತುಗಳು ಎಲ್ಲ ಅವನಿಗೆ ನೆನಪಾಗುತ್ತೆ. ಅಷ್ಟೊತ್ತಿಗೆ ಜೋರಾಗಿ ಮಳೆ ಬರುತ್ತೆ. ಅಂದ್ಕೊಳ್ತಾ ಬರ್ತಿರ್ತಾನೆ, ಆ ಅವತ್ತು ಸಂದಿರಬೇಕಾದ್ರೆ ಅಷ್ಟು ಜೋರಾಗಿ ಸುರಿತಿರುವ ಮಳೆಗೆ ನನ್ನ ನನ್ನ ತಾಯಿ ಬಿಟ್ಟೋದ್ಲು, ಅದೇ ರೀತಿ ಇವತ್ತು ನನ್ನನ್ನು ಇಷ್ಟು ಪ್ರೀತಿಸ್ತಿದ್ದ ವೇದ ಸಹ ಬಿಟ್ಟೋದ್ಲು. ನನಗೆ ಅವಳು ದೇವಸ್ಥಾನದಲ್ಲಿ ಫಸ್ಟ್ ಭೇಟಿಯಾದದ್ದು ನಾನು ಅವಳನ್ನು, ಆದರೆ ಇವತ್ತು ಅಲ್ಲೇ ನನ್ನನ್ನು ಬಿಟ್ಟು ಹೋದ್ಲಂತ ಕೊರಗುತ್ತಾ ನಡೆದುಕೊಂಡು ದಾರಿ ಮಧ್ಯೆ ಬರ್ತಿರ್ಬೇಕಾದ್ರೆ ಬಸ್ ಸ್ಟ್ಯಾಂಡ್ ಹತ್ರ ವೈಷ್ಣವಿ ವಿಕ್ರಮ್ ಮಳೆಯಲ್ಲಿ ನೆನೆಯುವುದನ್ನು ನೋಡಿ ಅಣ್ಣ ಅಣ್ಣ ವಿಕ್ರಮ್ ಅಣ್ಣ ಅಂತ ಕರೆದಾಗ ಅವನಿಗೆ ಗೊತ್ತೇ ಆಗೋದಿಲ್ಲ, ಅಳು ಬರ್ತಾ ಇರುತ್ತೆ. ಅವನು ಹೇಳ್ತಿರ್ತಾನೆ, ಕಣ್ಣಲ್ಲಿ ನೀರು ಬರ್ತಿದೆ, ಆದರೆ ಮಳೆಯಲ್ಲಿ ನನ್ನ ಕಣ್ಣೀರು ಸಹ ಯಾರಿಗೆ ಗೊತ್ತಾಗ್ತಿಲ್ಲ ಅಂತ ನಡೆದುಕೊಂಡು ಹೋಗ್ತಿರ್ಬೇಕಾದ್ರೆ ವೈಷ್ಣವಿ ಬಂದು ಅವನನ್ನು ಅವಳ ಮನೆಗೆ ಕರ್ಕೊಂಡು ಹೋಗ್ತಾಳೆ. ನಂತರ ಅವನನ್ನು ಸೋಫಾದ ಮೇಲೆ ಕುಳಿಸಿ ಅವನ ತಲೆ ಒರೆಸ್ತಾ ಇರಬೇಕಾದ್ರೆ ಶಕುಂತಲಾ ಕೆಳಗೆ ಬರುತ್ತಿರುವುದನ್ನು ನೋಡಿ ವಿಕ್ರಮ್ಗೆ ಶಾಕ್ ಆಗುತ್ತೆ. ನಂತರ ವೈಷ್ಣವಿ ಹೇಳ್ತಾಳೆ, ಇವರು ನಮ್ಮ ಅಮ್ಮ, ನಮಸ್ಕಾರ ಮಾಡು ಅಂತ ಹೇಳ್ತಾಳೆ. ನಂತರ ವಿಕ್ರಮಿಗೆ ದಾರಿ ಮಧ್ಯೆ ಸಿಕ್ಕಿದ ಶಕುಂತಲನ ಹತ್ರ ಮಾತಾಡಿದ ಮಾತುಗಳು ನೆನಪಿಗೆ ಬರುತ್ತೆ. ಅದೇ ರೀತಿ ಶಕುಂತಲ ಸಹ ತುಂಬ ಸಪ್ಪೆಯಾಗಿ ಅಳುವ ರೀತಿಯಲ್ಲಿ ಇರ್ತಾಳೆ. ಹೇಳ್ತಾಳೆ, ನನ್ನ ಅಮ್ಮ ತುಂಬ ಸಂಸ್ಕೃತವಂತಳು, ನೀನು ಕೈ ಮುಗಿ ಕೈ ಮುಗಿ ಅಂತ ಹೇಳ್ತಿರ್ಬೇಕಾದ್ರೆ ಅವನು ಶಕುಂತಲಳ ಮುಖನೇ ನೋಡ್ತಾ ಇರ್ತಾನೆ. ಕಡೆಯದಾಗಿ ಅವಳು ಅವನ ಎರಡೂ ಕೈಯನ್ನು ಹಿಡಿದು ನಮಸ್ಕರಿಸುವಂತೆ ಮಾಡ್ತಾಳೆ. ನಂತರ ಶಕುಂತಲ ತಾಳೆ. ನಂತರ ವೈಷ್ಣವಿ ಹೇಳ್ತಾಳೆ, ಅಮ್ಮ ಇವರಿಗೆ ಬಿಸಿ ಬಿಸಿಯಾಗಿ ಕಾಫಿ ಮಾಡ್ಕೊಂಡು ತಾ ಅಮ್ಮ ಅಂತ ಹೇಳ್ತಾಳೆ. ನಂತರ ವೈಷ್ಣವಿ ಹೇಳ್ತಾಳೆ, ಅಮ್ಮ ನಾನು ನಿಮಗೆ ಹೇಳ್ತಿದ್ದೇನಲ್ಲ, ಇವರೇ ಅಮ್ಮ ಅಣ್ಣ, ಇವರು ತುಂಬ ಒಳ್ಳೆಯವರು, ನನಗೆ ಇವರನ್ನು ನೋಡಿದರೆ ನನ್ನ ಸ್ವಂತ ರಕ್ತ ಸಂಬಂಧವೇ ಫೀಲ್ ಆಗ್ತಿದೆ ಅಮ್ಮ, ಇವರೇ ನನ್ನ ಸ್ವಂತ ಅಣ್ಣ ಅಂತ ಆಗ್ತಿದೆ ಅಂತ ಹೇಳ್ತಿರ್ತಾಳೆ. ಅಷ್ಟೊತ್ತಿಗೆ ವಿಕ್ರಮಿಗೆ ಸಣ್ಣ ವಯಸ್ಸಿನಲ್ಲಿ ಹೇಳಿದಂಥ ಮಾತುಗಳು ನೆನಪಾಗ್ತದೆ. ಅವನು ಸಣ್ಣ ವಯಸ್ಸಿನಲ್ಲಿರಬೇಕಾದ್ರೆ ಅಮ್ಮನ ಹತ್ರ ಹೇಳ್ತಾನೆ, ನನಗೆ ತಮ್ಮ ಬೇಕು ಅಂತ ಕೇಳಿದಾಗ ಶಕುಂತಲೆ ಹೇಳ್ತಿರ್ತಾಳೆ, ತಮ್ಮನೇ ಆಗ್ತದಂತೆ ಏನು ತಂಗಿ ಸಹ ಆಗ್ಬೋದಲ್ಲ ಅಂತ ಹೇಳಿದ ಮಾತುಗಳು ವೈಷ್ಣವಿಯನ್ನು ನೋಡಿದಾಗ ನೆನಪಾಗುತ್ತೆ. ವಿಕ್ರಮ್ ಹೇಳ್ತಾನೆ, ನಾನು ಇಲ್ಲಿಂದ ಹೊರಡ್ತೇನೆ ಅಂತ ಹೇಳಬೇಕಾದ್ರೆ, ಬೇಡ ಅಣ್ಣ ಕುಳಿತುಕೊಳ್ಳಿ ಅಮ್ಮ, ನೀನು ಕಾಪಿ ಮಾಡು ಅಂತ ಹೇಳಿದಾಗ, ಇಲ್ಲ ನಾನು ಹೊರಡ್ತೇನೆ ಅಂತೇಳಿ ಅಲ್ಲಿಂದ ಹೊರಡ್ತಿರ್ಬೇಕಾದ್ರೆ ಹಾಲಲ್ಲಿ ಹಾಕಿದ ಫೋಟೋ ನೋಡ್ತಾನೆ. ಅದರಲ್ಲಿ ವಿಶ್ವಾಸ ವೈಷ್ಣವಿದು ಶಕುಂತಲದ್ದು ಫ್ಯಾಮಿಲಿ ಫೋಟೋ ಇರುತ್ತೆ. ನೋಡಿದಾಗ ಅವನ ತಂದೆ ದಾಮೋದರ್ ಶೆಟ್ಟಿ ಹೇಳಿದ ಮಾತು ನೆನಪಾಗುತ್ತೆ, ನಿನ್ನ ತಾಯಿ ಈಗ ನಮ್ಮನ್ನು ಬಿಟ್ಟು ಹೋಗಿ ಬೇರೆ ಮದುವೆಯಾಗಿದ್ದಾಳೆ. ಆಗ ಅವನಿಗೆ ಯೋಚಿಸ್ತಾನೆ. ನಂತರ ವೈಷ್ಣವಿಯ ಫೋಟೋ ನೋಡಿ ಅನ್ನಿಸ್ತದೆ, ವೈಷ್ಣವಿ ನನ್ನ ರಕ್ತ ಹಂಚಿದ ನನ್ನ ಒಡ ಹುಟ್ಟಿದ ತಂಗಿಯಾಗಿರ್ಬೋದು, ಆದರೆ ಈ ವಿಶ್ವ ಯಾರು, ಇಲ್ಲಿ ಏನು ನಡೀತಿದೆ ಅಂತಲೇ ಗೊತ್ತಾಗ್ತಿಲ್ಲ ಅಂತ ಯೋಚಿಸ್ತಾ ನಡೆದುಕೊಂಡು ಬರ್ತಿರ್ಬೇಕಾದ್ರೆ ಒಂದು ಕಾರ್ ಹಾರ್ನ್ ಆಗ್ತಾ ಬರ್ತಿದೆ. ವಿಕ್ರಮ್ ಆ ಕಾರ್ದು ಗೋಚರವೇ ಇಲ್ಲದೆ ನಡೆದುಕೊಂಡು ಬರ್ತಿರ್ಬೇಕಾದ್ರೆ ಆ ಕಾರಿನಿಂದ ಒಬ್ಬ ವ್ಯಕ್ತಿ ಇಳಿದು ಬರ್ತಾನೆ. ಆ ವ್ಯಕ್ತಿ ಬೇರೆ ಯಾರಾಗಿರುವುದಿಲ್ಲ, ವಿಶ್ವ ಆಗಿರುತ್ತಾನೆ. ವಿಶ್ವ ವಿಕ್ರಮ್ನ ಬಳಿ ಬಂದು ತುಂಬ ರೇಗಿಸ್ತಾನೆ, ನೋಡು ನಾನು ವೇದ ಜೊತೆ ನನ್ನ ಎಂಗೇಜ್ಮೆಂಟ್ ಆಗಿದೆ, ನೀನೇನೇನು ಹೇಳ್ತಿದ್ದೀಯಲ್ಲ, ನಿನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ, ಇನ್ನು ನೀನು ವೇದನ ತಂಟೆಗೆ ಬರದ ಹಾಗೆ ಎಚ್ಚರ ವಹಿಸಬೇಕು, ವೇದ ತಂಟೆಗೆ ಬಂದರೆ ಮಾತ್ರ ನಾನು ಸುಮ್ಮನೆ ಇರುವುದಿಲ್ಲ, ನನ್ನ ಐಡಿಯಾ ಹೇಗಿತ್ತು, ನಿನ್ನನ್ನು ಪೊಲೀಸ್ ಸ್ಟೇಷನ್ಗೆ ಕರೆಸಿ ಅಲ್ಲಿ ಕುಳಿತುಕೊಳ್ಳಲು ಹೇಳಿ ನಾನು ಇಲ್ಲಿ ಎಂಗೇಜ್ಮೆಂಟ್ ಆಗಿದೆ, ನೀನು ಇಲ್ಲೇ ಹತ್ತಿರ ಇದ್ದರೆ ನನ್ನ ಪ್ಲ್ಯಾನ್ ಎಲ್ಲ ಟುಸ್ ಪಟಾಕಿ ಥರ ಮಾಡಿಬಿಡ್ತಿದ್ದೆ ಅಂತ ಹೇಳ್ತಾ ರೇಗಿಸ್ತಾನೆ. ಇಲ್ಲಿ ಸೌಂದರ್ಯ ಮಗುವನ್ನು ಆಟ ಆಡಿಸ್ತಿರ್ತಿರ್ಬೇಕಾದ್ರೆ ವೇದ ಬರ್ತಾಳೆ. ನಂತರ ವೇದ ಸಹ ಮಗು ಹತ್ರ ಆಟ ಆಡಿಸ್ತಿರ್ಬೇಕಾದ್ರೆ ಸೌಂದರ್ಯ ಕೇಳ್ತಾಳೆ, ನೀನು ದೇವಸ್ಥಾನಕ್ಕೆ ವಿಕ್ರಮ್ನ ಭೇಟಿ ಮಾಡಲು ಹೋಗಿದ್ದೀಯಲ್ವ, ಏನಾಯ್ತು ಅಂತ ಹೇಳ್ಬೇಕಾದ್ರೆ, ಹೌದು ಹೋಗಿದ್ದೆ, ಅವನೊಂದು ದೊಡ್ಡ ಗೂಬೆ, ಅವನು ರೌಡಿಸಮಲ್ಲಿ ಮಾತ್ರ ಹುಲಿ, ಆದರೆ ಪ್ರೀತಿ ವಿಷಯದಲ್ಲಿ ಇಲಿ ಅಂತ ಹೇಳ್ತಿರ್ತಾಳೆ. ಆಗ ಸೌಂದರ್ಯ ಯೋಚಿಸ್ತಾಳೆ, ಹೌದು ಅವನಂತಲ್ಲ ಎಲ್ಲರೂ ಅಷ್ಟೇ, ಪ್ರೀತಿ ವಿಷಯದಲ್ಲಿ ಇಲ್ಲಿನ ಹೇಳಲಿಕ್ಕೆ ಧೈರ್ಯ ಬರುವುದಿಲ್ಲ ಅಂತ ಯೋಚಿಸ್ತಾ ಇರ್ತಾಳೆ. ಹೇಳ್ತಾಳೆ, ಅವನು ಒಬ್ಬ ಹುಡುಗಿನ ಪ್ರೀತಿಸ್ತಿದ್ದ ಅಂತಲ್ವಾ, ನಿಜನ ಅಂತ ಹೇಳ್ಬೇಕಾದ್ರೆ ಹೌದು, ಇವತ್ತು ಬೇರೆ ಪ್ರಪೋಸ್ ಮಾಡುವ ಕಾರ್ಯಕ್ರಮ ಬೇರೆ ಇತ್ತು ಅಂತ ಹೇಳ್ತಿರ್ಬೇಕಾದ್ರೆ ಸೌಂದರ್ಯ ಏನು ಸರಿಯಾಗಿ ಹೇಳು ಅಂತ ಹೇಳ್ತಾಳೆ. ಅಲ್ಲೇ ನನಗೆ ಅವನು ಪ್ರಪೋಸ್ ಮಾಡಿಬಿಟ್ಟ ಅಂತ. ಏನು ನಿನಗೆ ಪ್ರಪೋಸ್ ಮಾಡಿಬಿಟ್ನಾ ಅಂತ ಖುಷಿಯಾಗುತ್ತೆ. ಆಗ ವೇದ, ನೀನು ತಾವರೆ ಥರ ನಿನ್ನ ಮುಖ ಅರಳಿಸಬೇಡ, ನನಗಲ್ಲ ಅವನು ಪ್ರೀತಿಸುವ ಹುಡುಗಿ ಇವತ್ತು ಬರಲಿಕ್ಕಿತ್ತಂತೆ, ಅದಕ್ಕೆ ನನಗೆ ಅವನು ರಿಹರ್ಸಲ್ ಮಾಡ್ತಿದ್ದ, ಅವನಿಗೆ ಪ್ರೀತಿ ವಿಷಯವನ್ನು ಹೇಳಲಿಕ್ಕೆ ಹೆದರಿಕೆ ಆಗ್ತಿದ್ದಂತೆ ಅಂತ ಹೇಳ್ತಾಳೆ. ಎಲ್ಲ ಮುಖ ತುಂಬ ಸಪ್ಪೆಯಾಗುತ್ತೆ. ವೇದ ಹೇಳ್ತಾನೆ, ಎಷ್ಟು ಚೆನ್ನಾಗಿ ಪ್ರಪೋಸ್ ಮಾಡಿದ ಅಂದರೆ ಅವನ ಆ ಪ್ರಪೋಸಿಗೆ ನಾನೇ ಫ್ಲ್ಯಾಟ್ ಆಗೋಗ್ಬಿಟ್ಟೆ, ಇನ್ನು ಆ ಹುಡುಗಿ ಫ್ಲ್ಯಾಟ್ ಆಗದೆ ಇರ್ತಾಳ ಅಂತ ಹೇಳ್ತಾಳೆ. ಸೌಂದರ್ಯ ನಂತರ ಯೋಚಿಸ್ತಾಳೆ, ಅವಳು ಇವಳು ಒಂದೇನೆ ಅಂತ ಆಗ್ತಿದೆ, ವೇದ ನನಗೆ ಒಂದೂ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾಳೆ ಸೌಂದರ್ಯ. ಎಂಗೇಜ್ಮೆಂಟ್ ಆದ ವಿಷಯ ಅವನಿಗೆ ಹೇಳಿದ್ದೆ ಅಂತ ಹೇಳ್ಬೇಕಾದ್ರೆ ಹೌದು ಅವನು ತುಂಬ ಖುಷಿ ಪಟ್ಟ ಅಂತ ಹೇಳ್ತಿರ್ಬೇಕಾದ್ರೆ ಸೌಂದರ್ಯನ ಮುಖದಲ್ಲಿ ಎಕ್ಸ್ಪ್ರೆಷನ್ ಚೇಂಜ್ ಆಗುತ್ತೆ. ವೇದ ಅವಳ ಮುಖವನ್ನೇ ಏನೋ ಆಗಿದ ಹಾಗೆ ನೋಡ್ತಾ ಇರ್ತಾಳೆ. ಇಲ್ಲಿ ವಿಶ್ವ ವಿಕ್ರಮ್ಗೆ ಹೇಳ್ತಾನೆ, ನಿನಗೆ ಇವತ್ತು ಏನು ಅನಿಸ್ತಾ ಇಲ್ವಾ, ಯಾವಾಗಲೂ ಏಯ್ ಅಂತ ಹೇಳಿದರೆ ಕೋಪ ಬರ್ತಿತ್ತು, ಹೊಡಿತೇನೆ ಬದಿತೇನೆ ಅಂತ ಹೇಳ್ತಿದ್ಯಾ, ಇವತ್ತು ಎಷ್ಟು ಚುಚ್ಚಿ ಮಾತಾಡಿದ್ರು ನಿನಗೆ ಏನೂ ಅನಿಸ್ತಿಲ್ವಾ ಅಂತ ಹೇಳ್ತಾನೆ. ತುಂಬ ಟ್ರಿಗರ್ ಮಾಡ್ತಾ ಇರ್ತಾನೆ ವಿಕ್ರಮಿಗೆ ಕೋಲರ್ ಪಟ್ಟಿ ಹಿಡಿದು, ಬಾರೋ ವಿಕ್ರಮ್ ನನಗೆ ಹೊಡಿಯೋ ಹೊಡೆಯೋ ಅಂತ ಹೇಳ್ತಿರ್ತಾನೆ. ಈಗಿನ ನಾನು ಹಾರಿಸ್ಕೊಂಡು ಹೋಗ್ತಾ ಇದ್ದೇನೆ, ನಿನಗೆ ರಕ್ತ ಕುದೀತಿಲ್ವಾ ಹೇಳ್ತಾನೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ವೇದಳಿಗೆ ವಿಕ್ರಮ್ ತನ್ನನ್ನೇ ಪ್ರೀತಿ ಮಾಡುವ ವಿಷಯ ಗೊತ್ತಾಗುತ್ತಾ? ಮುಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.